ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ಇವಾಗ ಸಂಜೆ ಸುಮಾರು ರಾತ್ರಿ ಒಂದು 11 ಗಂಟೆ ಆಗಿದೆ. ಊಟ ಎಲ್ಲ ಮುಗಿಸಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ಜೋಡಿಸಿ, ಇವಾಗ ರಂಗೋಲಿ ಹಾಕೋಕ್ಕೆ ಕೆಳಗಡೆ ಬಂದಿದ್ದೀನಿ, ಬಾಗಿಲೆಲ್ಲ ಕ್ಲೀನ್ ಆದಮೇಲೆ. ಇದೊಂದು ಈಗ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಕಬ್ಬು ಮತ್ತು ಮಡಿಕೆಯಿಂದ ಏನು ಪೊಂಗಲ್ ಉಕ್ತಾ ಇರೋ ಶೇಪು ಇರೋಂಥದ್ದು, ಇನ್ನು ಪೂಜೆಗೆ ಹೂ ಥರ ಇರೋವಂಥ ಒಂದು ಹೂವನ್ನ ಆರಿಸ್ಕೊಂಡಿರೋ ಥರ ಒಂದು ರಂಗೋಲಿನ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ನಿಜವಾಗ್ಲೂ ಸ್ಟಾರ್ಟ್ ಮಾಡಿದಾಗ ನನಗೆ ಇದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ನೀಟಾಗಿ ಚೆನ್ನಾಗಿ ಬಂತು. ಬಣ್ಣ ಎಲ್ಲ ಹಾಕಿದ್ಮೇಲಂತೂ ಕಬ್ಬಿನ ಜೊಲ್ಲೆ ಎಲ್ಲ ಬರೆದು ತುಂಬಾ ಚೆನ್ನಾಗಿ ಬಂದಿದೆ ರಂಗೋಲಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇವಾಗ ರಾತ್ರಿ ಇಷ್ಟು ಕೆಲಸ ಮುಗಿಸಿ, ಮಾಮೂಲಿ ನಾನು ಎಲ್ಲ ಹಬ್ಬದಲ್ಲೂ ಹೂ ತರಂಗೆ ತಂದಿದ್ದೆ ಬೆಳಗ್ಗೆ ದೇವ್ರಿಗೆ ಹೂವನ್ನ ಕಟ್ಟಿಟ್ಟು ಮಲ್ಕೊಂಡು ಬೆಳಗ್ಗೆ ಇನ್ನು ಬಾಗಿಲು ಹೊಸ್ಲು ಎಲ್ಲ ಕ್ಲೀನ್ ಮಾಡಬೇಕು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನು ನಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ದಕ್ಷತಾ ಮನೆ ಕ್ಲೀನ್ ಮಾಡ್ಕೊತಾಳೆ, ಗುಡ್ಸೊರ್ಸೋದು. ಒಂದೊಂದು ದಿನ ನೈಟೇ ಗುಡಿಸಿ ಮಲಗಿಬಿಟ್ಟಿರ್ತಾಳೆ. ಇನ್ನು ಬೆಳಗ್ಗೆ ಎದ್ದರೆ ನಂದೇನಿಲ್ಲ, ಸ್ನಾನ, ಪೂಜೆ, ತಿಂಡಿ ಅಷ್ಟೇ ನನ್ನ ಕೆಲಸ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ಹೂವಿಟ್ಟು ತುಳಸಿಗೆ ರಂಗೋಲಿ ಎಲ್ಲ ಹಾಕಿ ತಿಂಡಿ ಮಾಡೋಣ ಅಂತೇಳಿ ಬಂದಿದ್ದೀನಿ. ಒಂದು ಕಡೆ ತಿಂಡಿ ಮಾಡ್ತಾ ಇನ್ನೊಂದು ಕಡೆ ದೇವ್ರಿಗೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ವಿಶೇಷ ಏನಪ್ಪ ಅಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಂಕ್ರಾಂತಿ ಹಬ್ಬ ಅಂದರೆ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಬೇಕೇ ಬೇಕು. ಸಿಹಿ ಪೊಂಗಲ್ಗೆ ನಾನು ಒಂದು ಕಡೆ ಅಕ್ಕಿ ಮತ್ತು ಹುರಿದಿರೋ ಹೆಸರು ಬೇಳೆನ ತೊಳೆದು ಒಂದೇ ಸಲ ಕೂಗಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಾನು ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡಿದ್ದೆ ನೀರಲ್ಲಿ. ಅದನ್ನು ಅದಕ್ಕೆ ತಣ್ಣಗಾದ ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ಶೋಧಿಸ್ಕೊಂಬಿಟ್ರೆ ಸಾಕು. ಆಮೇಲೆ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಇನ್ನು ಖಾರ ಪೊಂಗಲ್ಗೆ ತುಂಬ ಬೆಂದೋಗೋದು ಬೇಡ ಅಂತೇಳಿ ನಾನು ಹೆಸರು ಬೇಳೆನ ಮತ್ತು ಅಕ್ಕಿನ ಡೈರೆಕ್ಟ್ ಹಂಗೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೆ. ಅದಕ್ಕೆ ಅದು ಯಾವಾಗ ಬೆಂದಿದೆ ಅಂತ ಅನ್ನಿಸ್ತು ಅದಕ್ಕೆ ಗೋಡಂಬಿ ಹಾಕಿ ತುಪ್ಪ, ಜೀರಿಗೆ, ಇದು ಹಸಿಮೆಣ್ಸಿನ್ಕಾಯಿ ಮತ್ತು ನಾನು ಕಾಳು ಮೆಣಸು ಬಾಯಿ ಬಾಯಿಗೆ ಸಿಕ್ಕರೆ ಎಲ್ಲ ಎತ್ತಿಡ್ತಾರೆ ಅಂತ ಯಾವಾಗಲೂ ಸ್ವಲ್ಪ ಕುಟ್ಟು ಹಾಕ್ಬಿಡ್ತೀನಿ. ಆವಾಗ ಮಕ್ಕಳೇ ಆಗಲಿ ಯಾರೇ ಆಗಲಿ ಎತ್ತಿ ಇಡಲ್ಲ. ಇನ್ನು ನನಗೆ ಗೊತ್ತಿರೋ ಹಾಗೆ ಸಿಹಿ ಪೊಂಗಲ್ ಆಗ್ಬೋದು, ಖಾರ ಪೊಂಗಲ್ ಆಗ್ಬೋದು, ಸ್ವಲ್ಪ ಕಾದು ಆರಿರೋಂಥ ಹಾಲನ್ನ ನೀವು ಹಾಕಿದ್ರೆ ಕ್ರೀಮಿ ಸ್ಟ್ರೆಚ್ಚರ್ ಹಾಗೇ ಇರುತ್ತೆ. ಜೊತೆಗೆ ಈ ಪೊಂಗಲ್ ಬೇಗ ಗಟ್ಟಿ ಆಗುತ್ತಲ್ಲ, ಆ ಥರ ಆಗಲ್ಲ. ಅದೊಂದು ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಆ ಥರ ಮಾಡಿ ನಿಮ್ಗೆ ನಿಜವಾಗ್ಲೂ ಯೂಸ್ ಆದರೆ ನನಗೆ ಕಮೆಂಟ್ ಮಾಡಿ. ನನ್ನ ಕಡೆಯಿಂದ ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ನಿಜವಾಗ್ಲೂ ನಾನು ಪ್ರತಿ ಸಲ ಪೊಂಗಲ್ ಮಾಡಿದಾಗ ಹಾಕ್ತೀನಿ. ಖಾರ ಪೊಂಗಲ್ಗೂ ಸ್ವಲ್ಪ ಹಾಲು ಹಾಕೋದ್ರಿಂದ ಬೇಗ ಅದು ಪೊಂಗಲ್ ಗಟ್ಟಿಯಾಗಿರುತ್ತೆ ನೋಡಿ, ಆ ಥರ ಇರೋಲ್ಲ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟಲ್ಲಿ ನಾನು ಅದಕ್ಕೂ ಸ್ವಲ್ಪ ಕೊಬ್ಬರಿ, ಇದಕ್ಕೂ ಕೊಬ್ಬರಿ ಪುಡಿ. ಅಂದರೆ ನಾನು ಏನು ಸಂಕ್ರಾಂತಿ ಹಬ್ಬದಲ್ಲಿ ಆ ಕಪ್ಪು ಭಾಗನ ತೆಗಿತೀವಿ ನೋಡಿ, ಆ ಭಾಗನೇ ಎತ್ತಿಟ್ಕೊಂಡು ಪೂಜೆಗೆ ಹೆಂಗೂ ಇವಾಗ ನೈವೇದ್ಯ ಆಯ್ತಲ್ಲ ದೇವರಿಗೆ, ಕೊಬ್ಬರಿ ಎಲ್ಲ, ಹಾಗಾಗಿ ಇದನ್ನು ನಾವು ತಿನ್ನೋದಕ್ಕೆ ಯೂಸ್ ಆಗುತ್ತೆ ಅಂಥೇಳಿ ನಾನು ಅದೇ ಕೊಬ್ಬರಿ ತುರಿನ ಈ ಖಾರ ಪೊಂಗಲ್ಗೂ ಹಾಕ್ತೀನಿ, ಸಿಹಿ ಪೊಂಗಲ್ಗೂ ಹಾಕ್ತೀನಿ. ಈ ಥರ ಯೂಸ್ ಮಾಡ್ಕೊಳ್ಳೋದ್ರಿಂದ ತುರಿದಿರೋ ಅಂಥ ಕಪ್ಪು ಭಾಗ ಹಾಳಾಗಲ್ಲ.
ಸ್ಟಾಪ್ ಮಾಡು. ಏನು ಮಾಡಬೇಕು? ಹಂಗೆ ಇಟ್ಕೊಂಡಿರು ಒಂದು.
ಪೆಪ್ಪರ್ಮೆಂಟ್ ಇಲ್ಲ.
ಇಟ್ಕೊಂಡಿಲ್ಲ, ಬೇಕಿತ್ತಾ?
ಅದೇ ತಾನೇ ಕಲರ್ ಮಾಡೋದು.
ಈ ಪಾವು ಬಂದು ಕುಬೇರ ಪಾವು ಅಂತ ಹೇಳ್ತಾರೆ. ಇಲ್ಲಿ ದೇವ್ರ ನಾಮ, ಶಂಖ, ಚಕ್ರ ಇದೆ. ಇದು ಬೆಳ್ಳಿನಲ್ಲೂ ಸಿಗುತ್ತೆ. ನಾವು ಮೂರಂಗನ ದರ್ಶನ ಮಾಡೋಕೆ ಹೋಗಿದ್ವಲ್ಲ, ಅಲ್ಲಿ ಶ್ರೀರಂಗಮ್ಮಲ್ಲಿ ನೆನಪಿಗೆ ಅಂತ ತೊಗೊಂಡಿದ್ದು. ಅವ್ರು ಹೇಳಿದ್ರು, ಪ್ರತಿ ಶುಕ್ರವಾರ ಇದರಲ್ಲಿ ಅಕ್ಕಿನ ತುಂಬಿಟ್ಟು ಪೂಜೆ ಮಾಡಿ, ಆಮೇಲೆ ಅದನ್ನು ನಾವು ಊಟ ಮಾಡೋ ಅಂಥ ಅಕ್ಕಿಗೆ ಚೇಂಜ್ ಮಾಡಿ ವಾರ ವಾರ ಅಂತ ಹೇಳಿದರು. ನಾನು ತಂದಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಹೆಂಗೂ ನಮ್ಮ ಸುಗ್ಗಿ ಸಂಕ್ರಾಂತಿ ಅಂತ ದೇವ್ರ ಹತ್ರ ನೈವೇದ್ಯಕ್ಕೆ ನಾನು ಎಳ್ಳು, ಬೆಲ್ಲ ಇದನ್ನು ಹಾಕಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಇಷ್ಟ ಆದರೆ ನೀವು ಕೂಡ ತೊಗೊಬಂದು ಇಟ್ಕೊಳ್ಳಿ. ಬೆಳ್ಳಿಲೂ ಸಿಗುತ್ತೆ ಮತ್ತು ಹಿತ್ತಾಳೆಲ್ಲೂ ಸಿಗುತ್ತೆ. ಇವತ್ತು ಬೆಳ್ಳಿ ರೇಟ್ ಸಖತ್ತಿರೋದ್ರಿಂದ ನಾವು ಇದನ್ನು ತೊಗೊಂಡ್ವಿ. ಇನ್ನು ಇದೆಲ್ಲ ಆದಮೇಲೆ ಇನ್ನು ಕವಿತಾ ಬಂದೇ ಇರಲಿಲ್ಲ. ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಸರಿ, ನೈವೇದ್ಯ ಮಾಡಿಬಿಡೋಣ, ಇನ್ನು ಬಂದರೆ ತಿಂಡಿ ಕೊಡ್ಬೋದು ಅಂಥೇಳಿ ಒಂದು ಪುಟ್ಟ ಬಾಳೆ ಎಲೆಯಲ್ಲಿ ಖಾರ ಪೊಂಗಲು, ಸಿಹಿ ಪೊಂಗಲು ಮತ್ತು ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕರೆಕ್ಟಾಗಿ ಕವಿತಾನ ಹುಡುಗರು ಬಂದರು. ಸರಿ, ಅವ್ರ ಕೈಲೂ ಪೂಜೆ ಮಾಡಿಸ್ಬಿಟ್ಟು ತಿಂಡಿ ತಿನ್ನೋಕೆ ಕೂತ್ಕೊಂಡ್ವಿ ಎಲ್ಲರೂ. ಯಾವಾಗಲೂ ಸಾಮಾನ್ಯ ಎಲ್ಲರೂ ಜೊತೆಲೇ ಕೂತ್ಕೊಂಡು ತಿಂಡಿ ತಿನ್ಕೊತೀವಿ. ಯಾಕೆಂದರೆ ತಿಂಡಿ ಎಲ್ಲ ಆಗೋಗಿರುತ್ತೆ, ಟೆನ್ಷನ್ ಇರಲ್ಲ. ಅಡುಗೆನೂ ಅರ್ಧ ಕೆಲಸ ಮುಗಿಸೇ ಬಿಟ್ಟಿರ್ತೀನಿ. ಹಾಗಾಗಿ ಸರಿ, ನಾನು ಎಲ್ಲ ತಿಂಡಿದು ಎತ್ತಿ ಒಂದು ಕಡೆ ಇಡ್ತಾಯಿದ್ದೆ. ಕವಿತಾ ಉದ್ದಿನ ವಡೆನ ಬೇಯಿಸ್ಕೊಂಡ್ಲು. ಸರಿ, ಎಲ್ಲರೂ ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು ಕೂಡ. ಇನ್ನು ಇದೆಲ್ಲ ಆದಮೇಲೆ ಮಾಮೂಲಿ ಡಬ್ಬಿಗಳಿಗೆಲ್ಲ ಎಳ್ಳು, ಬೆಲ್ಲ ಎಲ್ಲ ಪ್ಯಾಕಿಂಗ್ ಮುಗಿಸಿ ಇವಾಗ ತಿಂಡಿ ತಿಂತಾಯಿದ್ದೀವಿ ಕೂತ್ಕೊಂಡು ಆರಾಮಾಗಿ. ಫಸ್ಟ್ ಹುಡುಗ್ರಿಗೆ ಹಾಕ್ಕೊಟ್ವಿ. ಅವ್ರದ್ದಾದಮೇಲೆ ನಾನು ಕವಿತಾ ಅಲ್ಲೇ ಜೊತೇಲಿ ಕೂತ್ಕೊಂಡು ತಿಂಡಿ ತಿಂತಾಯಿದ್ದೀವಿ. ಅತ್ತೆ ಸಾಮಾನ್ಯ ಲೇಟು ನಮ್ಮದು, ಹಾಲಿನ ಡೈರಿಯಿಂದ ಬರೋಷ್ಟರಲ್ಲಿ ಒಂದು 11 ಗಂಟೆನಾದರೂ ಆಗುತ್ತೆ. ಹಬ್ಬಗಳಲ್ಲಿ ಇನ್ನೂ ಲೇಟ್ ಆಗುತ್ತೆ. ಅವ್ರು ಬಂದಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಡೋಣ ಅಂತ. ನಮ್ಮನೇಲಿ ಅವರೇ ಫಸ್ಟ್ ತಿಂಡಿ ತಿನ್ನಬೇಕು, ಇವರೇ ಫಸ್ಟ್ ತಿಂಡಿ ತಿನ್ನಬೇಕು ಅನ್ನೋ ಒಂದು ಅಭ್ಯಾಸ ಅಂತೂ ಖಂಡಿತ ಇಲ್ಲ. ಯಾರು ಇರ್ತೀವಿ ಅವ್ರು ಆರಾಮಾಗಿ ಮಕ್ಕಳು ಕೊಟ್ಟು ತಿಂಡಿ ತಿನ್ಕೊಳ್ತೀವಿ. ಅದೊಂದು ಒಳ್ಳೆಯ ಅಭ್ಯಾಸ ನಮ್ಮನೇಲಿ.
ಚಟ್ನಿ
ಆದ್ಯಾ, ಪೊಂಗಲ್ ಏನು ಚೆನ್ನಾಯ್ತಾ ಹೇಳು.
ತಿಂದಿಲ್ಲ ಇನ್ನು, ಸಿಹಿ ಪೊಂಗಲ್ ತಿಂತೀನಿ.
ಸಿಹಿ ಪೊಂಗಲ್ ತಿಂದ, ಚೆನ್ನಾಗಿತ್ತಾ? ತರುಣ್, ನಿಂದೇನೋ?
ನಾನು ಸೇಮ್.
ಹ್ಞೂ, ಏನು ಸೇಮು?
ಕಾಪಿ.
ಮೋನಿ, ನಿಂಗೇನು ಇಷ್ಟ ಆಯ್ತಪ್ಪ?
ನಾನು ಹೇಳೋದನ್ನ ನೀವು ಯೂಟ್ಯೂಬ್ಗೆ ಹಾಕ್ತೀರ ಅಂದ್ರೆ ಹೇಳ್ತೀನಿ.
ಹಾಕ್ತೀರಾ ಅಂದರೆ?
ಹಾಂ.
ಆಯ್ತು, ಹಾಕ್ಬಿಡ್ತೀನಿ. ಅದೇನು ಹೇಳ್ತೀಯ ಹೇಳು, ಹೇಳಪ್ಪ. ಆಯ್ತು.
ಹಾಂ, ಏನಂದರೆ
ಹ್ಞೂ. ಹ್ಞೂ.
ತಿನ್ನಿ.
ಹ್ಞೂ.
ತಿನ್ನೋಕೆ ಮುಂಚೆ ಕೆಲಸಗಳನ್ನ ಮುಗಿಸ್ಕೊಳ್ಳಿ.
ಯಾವ ಕೆಲಸ?
ಅದು ಅರ್ಥ ಆಯ್ತದೆ ನೋಡೋರ್ಗೆ, ಯಾಕಂದ್ರೆ ಅದೊಂದು ಸ್ವಲ್ಪ ಈ ಟೇಸ್ಟಲ್ಲಿ ಅದೊಂದು ಐತೆ, ಅದಕ್ಕೆ ತಿಂತಾ ಇದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಬೇದಿ ಹೊಡಿತದೆ ಅಂತ.
ಹ್ಞೂ. ಹಾಂ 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 ಹಾಂ. ಏನು ಎರಡನೇ ಗಿಲ್ಲಿ ಇದ್ದಂಗೆ. ದಕ್ಷುಗಂತ ಅಲ್ಲೇ ನನ್ನ ಮಗನೇ.
ಹ್ಞೂ, ಅಷ್ಟೇ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ತಿನ್ನೋ ಟೈಮು ಸುಮ್ಮನೆ ಯಾಕೆ?
ಹಾಂ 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 ಹಾಂ.
ಸಾಕು ಸಾಕು.
ಎರಡನೇ ಗಿಲ್ಲಿ ಆಗೋಯ್ತಾ ನೀವು, ಅವ್ನು ಮೂರನೇ ಗಿಲ್ಲಿ ಆಗೋಯ್ತು ಅಂದ್ಬಿಟ್ರೆ.
ಹಾಂ, ಅಷ್ಟೇ ಅಷ್ಟೇ, ನಮ್ಮ ಕಡೆಯಿಂದ ಇನ್ನೇನಿಲ್ಲ.
ಅಷ್ಟೇ. ಹ್ಞೂ.
ಎಣ್ಣೆ ಜಾಸ್ತಿ ಆಗೋಯ್ತು.
ಏ, ಎಣ್ಣೆನೇ ಇಲ್ಲ ಕಣ್, ಬಾರೋ ಮಗನೇ.
ಇಲ್ಲ, ಸ್ವಲ್ಪ ಆಗೈತೆ. ಇದೇನೋ ಸ್ವಲ್ಪ ಟೇಸ್ಟ್, ಸ್ವಲ್ಪ ಏನೋ ಟೇಸ್ಟ್ ಮಾಡಿ ನೋಡ್ಬೇಕು ನೀವು. ನಾವು ಹೇಳೋದೇ
ನಾನು ಪೊಂಗಲ್ಗೆ ಎಣ್ಣೆನೇ ಹಾಕಿಲ್ವಲ್ಲ.
ಅಲ್ಲ, ಉಪ್ಪಿಟ್ಟಿಗೆ ಉಪ್ಪಿಟ್ಟು
ಪೊಂಗಲ್ಗಲ್ಲ,
ಇದರಲ್ಲಿ.
ಮಾಡೋರಂತೆ ತರುಣ, ನಾಯಿ ತಿನ್ನಲ್ವಂತೆ, ಏನ್ ಮಾಡೋದು?
ಏನೋ ಸ್ವಲ್ಪ ಕೈ ಹೊಡೆದಂಗೆ ಆಯ್ತೈತೆ ಇದು ಪೊಂಗಲ್. ಟೇಸ್ಟ್ ಮಾಡಿ ಹಂಗೆ.
ಮೆಣಸು.
ನಾವು ಮಾಡ್ಬಿಟ್ಟಿಗೆ ಹೇಳ್ತೀವಿರು, ನನ್ನ ತಂಗಿ ಬತ್ತಾಳಿರು.
ಸರಿ ಇದೆ ಅಲ್ವಾ?
ಇಲ್ಲ ಕೈತಾ, ಒಂದು ಮಾತು ನಂಬೇಡ
ಹ್ಮ್, ಹೌದು. ಹ್ಞೂ,
ನಂಗೇನು ಅನ್ನಿಸ್ತಾ ಇಲ್ಲ,
ಕೈತಾ, ನಂಬೇಡ ನಂಬೇಡ ಕೈತಾ.
ಸಪೋರ್ಟ್ ಮಾಡೋರೇ ಇಲ್ಲ.
ಚೆನ್ನಾಗಿದೆ. ದಕ್ಷು ಮುಗಲ್ ಬಳಸ್ಬೇಕೈತ.
ಹೌದು. ಪೈಪ್ ಹಾಕಬಿಡಿ ಎಲ್ಲರ ಹೆಂಗಂತಾರೆ ಒಳ್ಳೆ. ತಿನ್ನಕ್ಕೂ ಬಿಡಲ್ಲ ನಮಗೆ, ಹಬ್ಬದ ದಿವಸನೂ ಬಿಡಲ್ಲ, ಬೆಳಗ್ಗೆ ಎದ್ದೇಳಕ್ಕೂ ಬಿಡಲ್ಲ, ಎದ್ದೇಳಕ್ಕೂ ಮುಂಚೆಯಿಂದನೇ ಬೈಕ್.